ಹಲೋ,
ಸರ್, ಬನ್ನೂರು ಸರೌಂಡಿಂಗ್ ಕರೆಂಟ್ ಬರಲ್ವಾ?
6 ಗಂಟೆ
ಅದು ಏನಾಗಿದೆ ಸರ್?
ಮೇಂಟೆನೆನ್ಸ್ ಇದೆ.
ಹೌದಾ? ಅದು ಯಾವುದು ಮಾಹಿತಿ ಗೊತ್ತಾಗಿಲ್ಲ ಜನಗಳು, ಅದಕ್ಕೆ ನನ್ನ ಕೇಳ್ತಾ ಇದ್ದರು ಸಾರ್ವಜನಿಕರು.
ಹಾಂ, ಇಲ್ಲ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ವಲ್ಲ ಮೊನ್ನೆ ಒಟ್ಟಿಗೆನೆ.
ಹೌದಾ? ಯಾವ ಪೇಪರಲ್ಲಿ ಸರ್?
ಎಲ್ಲ ಪೇಪರ್ ಸಂಪಾದಕರಿಗೂ ಲೆಟರ್ ಬರೆದಿದ್ದಾರೆ, ನಮ್ಮಿಂದಲ್ಲ, ಇಲ್ಲಿ ವಿಭಾಗೀಯ ಕಚೇರಿಯಿಂದ ಬರೆದಿರ್ತಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಹಾಂ ಹಾಂ ಹ್ಞೂ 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 ಹ್ಞೂ
10ನೇ ತಾರೀಕೇನೆ, 9ನೇ ತಾರೀಕು ಬರೆದಿದ್ದಾರೆ, 10ನೇ ತಾರೀಕು ಪೇಪರಲ್ಲಿ ಕೊಡಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ನಮ್ಮ ಇಲ್ಲಿ ಲೋಕಲಲ್ಲಿ ನಮ್ಮ ಗ್ರೂಪ್ಗಳು ಏನು ಮಾಡ್ಕೊಂಡಿದ್ದಾರೆ ಎಲ್ಲ ಸೆಕ್ಷನ್ ಆಫೀಸರ್ಸು, ಆ ಗ್ರೂಪಲ್ಲೆಲ್ಲ ಮೆಸೇಜ್ ಕೊಟ್ಟಿದ್ದೀವಿ ನಿನ್ನೆ.
ಹ್ಞೂ
ಕೆಲವು ಕಡೆ ಮೈಕಿಂದನೂ ಅನೌನ್ಸ್ ಮಾಡಿಸಿದ್ದಾರೆ.
ಎಲ್ಲಿ ಸರ್ ಮೈಕಲ್ಲಿ ಅನೌನ್ಸ್ ಮಾಡ್ಸಿರೋದು?
ತುಮ್ಲಾದಲ್ಲಿ ಮಾಡಿಸಿದ್ದಾರೆ, ಕೊಡಗಲಿಯಲ್ಲಿ ಮಾಡಿಸಿದ್ದಾರೆ.
ಹಾಂ ಹಾಂ ಹಾಂ. ಅಲ್ಲ, ಬನ್ನೂರು ಭಾಗದಲ್ಲಿ ಎಲ್ಲೂ ಮಾಡ್ಸಿಲ್ಲ, ಅದಕ್ಕೆ ಕೇಳಿದೆ.
ಬನ್ನೂರು ಭಾಗದಲ್ಲಿ ಮೆಸೇಜ್ ಕೊಟ್ಟಿದ್ದೀವಿ ಎಲ್ಲ ಗ್ರೂಪ್ಗಳ, ಸುಮಾರು ಒಂದು 150 ಜನ ಇರೋ ಒಂದು ಗ್ರೂಪ್ಗಳಿದೆ, ಗ್ರೂಪ್ಗೆಲ್ಲ ಮೆಸೇಜ್ ಕೊಟ್ಟಿದ್ದೀವಿ.
ಅಲ್ಲ, ಈಗ ನಾವು ಮಾಧ್ಯಮದಲ್ಲಿರೋದ್ರಿಂದ ನಮಗೂ ಕೂಡ ಏನು ಮಾಹಿತಿ ಗೊತ್ತಿಲ್ಲ.
ಓಕೆ.
ಸಾರ್ವಜನಿಕರು ನನ್ನ ಕೇಳಿದ್ರು, ನಾನು ಫೋನ್ ಮಾಡಿದಾಗ ಎತ್ತಾ ಇಲ್ಲ ಸರ್, ಹಾಂ ಕೇಳಿ ಏನಾಗಿದೆ ಅಂತ, ಅದಕ್ಕೆ ನಾನು ನಿಮ್ಮನ್ನು ಕೇಳಿದೆ.
ಇಲ್ಲ, ನನಗೆ ಬರೋ ಕಾಲ್ಸ್ ಪ್ರತಿಯೊಂದು ರಿಸೀವ್ ಮಾಡ್ತೀನಿ. ಒಂದು ನಿಮಿಷ, ಯಾವತ್ತು ಲೆಟರ್ ಬಂದಿದೆ ಅಂತ ಹೇಳ್ತೀನಿ.
ಹಾಂ, ಅದನ್ನು ಕಳಿಸ್ಕೊಡ್ತೀರಾ?
ಒಂದು ನಿಮಿಷ ಇರಿ ಹೇಳ್ತೀನಿ.
ಅದನ್ನು ಕಳಿಸ್ಕೊಡಿ ಲೆಟ್ರು.
5 ಜೂನಿಂದ ಬರೆದಿರೋದು.
ಹಾಂ ಸರ್.
ಆಂದೋಲನ ಕನ್ನಡ ಪರವ ವಿಜಯ ಕರ್ನಾಟಕ, ಮೈಸೂರು ಮಿತ್ರ, ವಿಜಯವಾಣಿ, ಪ್ರಜಾವಾಣಿ, ಪ್ರಜಾವಾಣಿ ದಿನಪತ್ರಿಕೆ,
ಹ್ಞೂ ಹ್ಞೂ ಹ್ಞೂ
ತಾಲೂಕು ಪತ್ರಕರ್ತರ ಸಂಘ, ಈ ರೀತಿ ಬರೆದಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ. ಹಾಗಾಗಿ ಇಲ್ಲೇನೋ ವಿಚಾರಗಳು ಗೊತ್ತಿಲ್ಲ ಅಂತ ಸಾರ್ವಜನಿಕರು ಕೇಳ್ತಾ ಇದ್ರು, ಅದಕ್ಕೆ ನಾನು ನಿಮ್ಮನ್ನು ಕೇಳಿದೆ.
ಇಲ್ಲ, ನಾವು ಮ್ಯಾಕ್ಸಿಮಮ್ 2 ಡೇಸಿಂದ ಅನೌನ್ಸ್ ಮಾಡಿದೀವಿ.
ಹ್ಞೂ
ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಮೀನ್ಸ್ ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪಲ್ಲೂ ಹಾಕಿದ್ದೀವಿ. ನಿಮ್ಗೆ ಅದು ಲೆಟರ್ ಕಳಿಸ್ಕೊಡ್ತೀನಿ ನೋಡಿ.
ಹ್ಞೂ ಹ್ಞೂ ಹಾಂ, ಕಳಿಸ್ಕೊಡಿ ಸರ್. ಯಾಕೆಂದರೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲೆಲ್ಲ ಕೇಳಿದ್ರು ನನ್ನ, ಹಾಗಾಗಿ ನಿಮ್ಮ ಇಂಡಸ್ಟ್ರಿಯಲ್ ಏರಿಯಾದವ್ರು ಕೇಳಿದ್ರು ನನ್ನ, ಹಾಗೆ ತಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಏನು ಹೇಳಿ? ಹಾಂ, ಇಲ್ಲ, ಇಂಡಸ್ಟ್ರಿ ಇಲಾಖೆ ಇವ್ರಿಗೆ ಗ್ರೂಪಲ್ಲಿ ಹಾಕಿದ್ದೀವಿ ಬಿಟ್ರೆ ಇಂಡಸ್ಟ್ರೀಸ್ ಅವ್ರಿಗೆಲ್ಲ ನಮ್ಮ ಲೈನ್ಮನ್ಗಳೇ ತಿಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ರೈಸ್ ಮಿಲ್ಲು, ಈ ವುಡ್ ಇಂಡಸ್ಟ್ರಿಗಳಿಗೆಲ್ಲ ನಮ್ಮ ಲೈನ್ಮನ್ ಪರ್ಸನಲಿ ಫೋನ್ ಮಾಡಿ ತಿಳಿಸಿದ್ದಾರೆ ನಿನ್ನೆ ಸಂಜೆ.
ಹ್ಞೂ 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 ಹ್ಞೂ
ನಿಮಗೆ ಯಾರು ಮಾತಾಡಿದ್ರು ಗೊತ್ತಿಲ್ಲ ನನಗೆ.
ಹ್ಞೂ ಹೌದು, ಸಾರ್ವಜನಿಕವಾಗಿ ಒಂದಷ್ಟು ಜನ ಕೇಳಿದ್ರು, ಹಾಗಾಗಿ ನಾನು ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ನಿಮಗೆ ಅಂತ ಕೇಳಿದೆ.
ಹಾಂ, ಸರಿ ಸರಿ, ಆ ಲೆಟರ್ ಕಳಿಸ್ಕೊಡ್ತೀನಿ.
ಅದನ್ನು ಕಳಿಸ್ಕೊಡಿ ಸರ್ ಲೆಟ್ರು, ಸುದ್ದಿ ಮಾಡೋಣ.
ಹಾಂ.
ಓಕೆ.